ಬಿಟ್ಟು ಕೆಲಸ ಇಲ್ಲ
ಈಗ ಇಟ್ಟು ವರ್ಷ ಗೊತ್ತೈತಿ.
ಈಗ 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 ಅನುಭವ ಆಗತ್ತ ನನಗೆ ಬಾರೋ.
ಅಂತ ಹೇಳ್ತಾರೆ. ಮತ್ತೆ ನಾವ್ ಏನ ಊಟಕ್ಕೆ ಹಚ್ಕೊಡ್ಲಿಕ್ಕಂದ್ರಿ ನಮ್ ಟೆಂತ್ ರೀ ಇಂಟರ್ನಲ್ ಮಾರ್ಕಸ್ ಕಡಿತಾರಂತ್ರಿ.
ಈಗ ಅಪ್ಪಿ ಪೊಲೀಸ್ ಸ್ಟೇಷನ್ ಬಂದಿದ್ರಲ್ಲ, ಯಾಕೆ ಬಂದಿದ್ರಿ? ಇದನ್ನ ಈ ಹಿಂದೆ ಯಾರ ಮುಂದೆ ನಿಮ್ಮ ಅಧಿಕಾರಿಗಳ ಮುಂದೆ ಸಮಸ್ಯೆ ಅಥವಾ ಏನಪ್ಪ ಈಗ ಇಲ್ಲಿ ಬಂದು ಏನ್ ಮಾಡಿದ್ರಿ? ಯಾಕೆ ಪೊಲೀಸ್ ಸ್ಟೇಷನ್ ಬಂದ್ರಿ?
ಅವ್ರನ್ನ ಸಸ್ಪೆಂಡ್ ಮಾಡಿದ್ರು.
ಯಾರನ್ನ?
ಎಚ್ ಎಂ ನವರು.
ಯಾರವರು?
ಗೀತಾ ಕಾಪಿ.
ಯಾಕೆ ಸಸ್ಪೆಂಡ್ ಮಾಡ್ಬೇಕು?
ಯಾಕಂದ್ರಿ ರೀ ಅವ್ರು ನಾವ್ ಹೇಳಿದ್ರಿ ರೀ, ನಾವ್ ಬಾ ಈಗ ಬಾಳೆಹಣ್ಣು ಕೊಟ್ಟಿರ್ತಾರ ನೋಡ್ರಿ, ಅವ್ ಉಳ್ದಿರ್ತಾವಲ್ರಿ, ಅವ್ನ ಉಳ್ ಉಳ್ದಿದ್ ಬಾಳೆಹಣ್ಣು ಹೋಗ್ರಿ ಅವ್ನ ಮಾರ್ತಾರಿ, ಮಾರ್ಕೊಂಡ್ ತಿಂತಾರ್ರಿ ಅವ್ರಿ. ಮತ್ತೆ ತದ್ ಮತ್ತೆ ಸರಿಯಾಗೋ ಬಾಳೆಹಣ್ಣು ಅಂಕ್ರ ಭಾಳ ಹುಳಾನು ಇರ್ತಾವ್ರಿ ಅದ್ರಾಗ, ಅಂತಾವ್ ಕೊಡ್ತಾರ್ರಿ. ನಮ್ ಸರಿ ವರ್ತನೆ ಮಾಡಂಗಿಲ್ಲ.
ನಿಮ್ಮ ಹೆಸರು?
ಸೃಷ್ಟಿವಾಲಿ.
ಇನ್ನೊಬ್ರು ಯಾರು ಮಾತಾಡ್ತೀರಿ? ಅಲ್ಲಿ ಇಲ್ಲಿ ಇಲ್ಲಿ ಸ್ಟೇಷನ್ ಬರ್ತದ ಇಲ್ಲಿ.
ಬರೀ ಹಂಗಲ್ಲ, ಜೈಲಿಗೆ ನೀವು ಹೋಗಿ.
ಬರ್ತಾರ ಒಟ್ಟ, ಇನ್ನು ಬರ್ತಾರ ಒಟ್ಟ ಎರಡು ಮೂರು ದಿವ್ಸನ್ಯಾಗ. ಈ ಟಿವ್ಯಾಗ ಅದ ನಿಮ್ ಚಾಲ್ನ ಡಾಮ್ ಡೂಮ್ ಡಾಮ್ ಡೂಮ್ ನಿಮ್ ಚಾಲ್ನ ಇರ್ತೈತಿ. ನಿಮ್ದು ಯಾವ ಸಿಕ್ಕರೆ
ಕಾನೂನು ಹೋಗ್ಲೇಬೇಕು, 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 ಹೋಗ್ಲೇಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು.
ಮಕ್ಕಳಿಗೆ ಸರ್ಕಾರ ಅನುದಾನ ಕೊಡೋದು ಸಾಕಷ್ಟು. ಏನಪ್ಪಾ ಅಂದ್ರೆ ಮಕ್ಕಳಿಗೆ ಸರಿಯಾದ ಬೆಳಕು ಕೊಡಬೇಕು, ಶಿಕ್ಷಣ ಕಿಟಕಿ ಬಾಗಿಲು, ಊಟ ಎಲ್ಲ ವ್ಯವಸ್ಥಿತ ಕೊಡ್ಬೇಕು ಅಂತ ಸರ್ಕಾರ ಒಂದು ಉದ್ದೇಶ ಐತೆ. ಆ ಉದ್ದೇಶ ಏನಪ್ಪಾ ಅಂದ್ರೆ ಇವತ್ತು ಸರ್ಕಾರ ಅಂದ್ರೆ ಜಿಲ್ಲಾಡಳಿತ, ಜಿಲ್ಲಾಡಳಿತ ಅಂದ್ರೆ D D P I, B O, ಇವ್ರು ಯಾರು ಏನಪ್ಪಾ ಅಂದ್ರೆ ಕನ್ನಡ ಶಾಲೆಗಳನ್ನು ನಾಶ ಮಾಡಬೇಕು, ಪ್ರೈವೇಟ್ ಅಂದ್ರೆ ನಾವು ಪರ್ಮಿಷನ್ ಕೊಡ್ಬೇಕು. ಇವತ್ತೇನಾಗ್ಬಿಟ್ಟು ಅಂದ್ರೆ ರಾಜ್ಯದೊಳಗೆ ಶಾಲಿ ಸಾವಿರಾರು ಶಾಲೆಗಳು ಇವತ್ತು ಬಂದ್ ಆಗ್ಬಿಟ್ಟು ಪ್ರೈಮರಿ ಸ್ಕೂಲ್ಗಳು. ಇವತ್ತು ಡಿ ಡಿ ಪಿ ಐ ಮತ್ತು ಅಧಿಕಾರಿಗಳು ಏನಪ್ಪಾ ಪ್ರೈವೇಟ್ ಶಾಲೆ ಕೊಟ್ಟು ಕೊಟ್ಟು ಇಂಥ ಮಕ್ಕಳಿಗೆ ತೊಂದರೆ ಮಾಡ್ಕೋತಾರೆ. ಏನಪ್ಪಾ ಅಂದ್ರೆ ಇವತ್ತ ಬಿಹಾರ್ ಮತ್ತು ಉತ್ತರ ಪ್ರದೇಶದಾಗ ಏನು ಪರಿಸ್ಥಿತಿ ಐತಿ ಜನರದು, ಇಲ್ಲಿ ಶಾಲಿ ಕಲಿಯೋ ಸಣ್ಣ ಮಕ್ಕಳ ಪರಿಸ್ಥಿತಿನ ಹಂಗೈತಿ.
ಇಲ್ಲಿ
ಆ ರೀತಿ ಅವ್ರು ಏನಪ್ಪಾ ಅಂದ್ರೆ ಅವ್ರು ಏನೋ ಸ್ವಲ್ಪ ಅಂದ್ರೆ ನಿಮ್ಮ ಮ್ಯಾಗ ಚಪ್ಪಲಿಟ್ಟು ಗ್ರೌಂಡ್ ತುಂಬಾ ಓಡ್ಸಾಡುವಂತ ಸ್ಥಿತಿ ನಿರ್ಮಾಣ ಆಗೈತಿ.
ಮತ್ತು ಓದ್ಬೇಕಂದ್ರೆ ನೀರು ಕುಡಿಬೇಕಂದ್ರೆ ಭಾಳ ಹುಳ, ತಾವು ಫಿಲ್ಟರ್ ನೀರು ಕುಡಿತಾರೆ. ಇವತ್ತು ಎಲ್ಲ ಶಾಲೆ ಒಳಗೆ ಫಿಲ್ಟರ್ ನೀರು ಕೊಡ್ಬೇಕು ಅಂತ ರೂಲ್ಸ್ ಐತಿ. ರೂಲ್ಸ್ ಇದ್ರೆ ಇವತ್ತು ಟ್ಯಾಂಕ್ ಐತಿ, ನಾವು ನೀವು ಬೇಕಾದ್ರೆ ಟ್ಯಾಂಕ್ ನೋಡ್ಕೊಂಬರ್ರಿ, ನೀರಿನ ಟ್ಯಾಂಕ್ ಐತಿ, ಬಾಲುಗಳು ಅದಾವ, ಅವನ್ನ ಮಕ್ಕಳಿಗೆ ಕೊಡ್ಸಾಕತ್ತಾರ. ಅದಕ್ಕೆ ಈ ಕಾಲ್ರಾ ಪ್ಲೇಗು ಬಂದು ಎಲ್ಲ ಸರ್ವನಾಶ ಆಗತೈತಿ. ಮತ್ತು ಇವತ್ತೇನಪ್ಪ ಜಿಲ್ಲಾಡಳಿತ ಎಚ್ಚರದಿಂದ ಇರ್ಬೇಕು. ಇವತ್ತು ಜಿಲ್ಲಾಡಳಿತ ಏನು ಮಾಡಾಕ್ತಾ ಇರ್ಲಿ ಕೆಲಸ. ನಾ ಡಿ ಸಿ ಅದೀನಿ, ಎಸ್ ಪಿ ಅದೀನಿ, ಡಿ ಡಿ ಪಿ ಅದೀನಿ, ಉಸ್ತುವಾರಿ ಮಂತ್ರಿ ಅದೀನಿ. ಯಾಕೆ ಉಸ್ತುವಾರಿ ಮಂತ್ರಿ ಬೇಕು? ಪ್ರೈಮರಿ ಸ್ಕೂಲ್ ನಮ್ಮ ಸರ್ಕಾರಿ ಸ್ಕೂಲ್ಗಳು ರಕ್ಷಣೆ ಮಾಡಲಿಲ್ಲ ಅಂದ್ರೆ ಇವ್ರು ಯಾವ ಯಾವ ಸೀಮೆ ಉಸ್ತುವಾರಿಗಳು ಇವರು?
ಅಲ್ಲ, ಮುಖ್ಯವಾಗಿ ಇವತ್ತಿನ ಇಲ್ಲಿ ನಲವತ್ತೆರಡನೇ ಸೆಕ್ಟರ್ನಲ್ಲಿರ್ತಕ್ಕಂಥ ಸ್ಕೂಲ್ನೊಳಗೆ ಏನೇನಾಯಿತು?
ಇವತ್ತು ನಾವು ಮುಂಜೆ ಬಹುಶಃ ಅವ್ರು ಒಂದು ಎಂಟು ಹತ್ತು ದಿವಸದಿಂದ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಡ್ಬೇಕಾದ್ರೆ ಇಲ್ಲಿ ಕಂಪ್ಲೇಂಟ್ ಆಗಿಲ್ಲ. ನಿನ್ನೆ ಬಿ ಒ ಕೊಟ್ರ, ಮನೆ ಆಚೆ ಒಂದು ತಿಂಗಳಿಂದ D D B O report ಹಾಕ್ಯಾನ. ರಿಪೋರ್ಟ್ ಆದರೂ ಅವ್ರು ಡಿ ಬಿ ಐ ಕೇಳಿ ಬಿ ಒ ಕೇಳಿದೆ, ಮತ್ತು ರಿಪೋರ್ಟ್ ಹಾಕಿದ್ರು ಸಸ್ಪೆಂಡ್ ಯಾಕಾಗಿಲ್ಲ, ಆಕಿನ ಟ್ರಾನ್ಸ್ಫರ್ ಯಾಕೆ ಮಾಡಿಲ್ಲ ಅಂತ ಕೇಳ್ಕೂಲೆ ನಮಗೆ ಅಧಿಕಾರ ಇಲ್ಲ ಅಂತ, ಆ ಕಮಿಷನರ್ಗೆ ಅಧಿಕಾರ ಐತೆ ಅಂತ ಹೇಳ್ತಾರೆ ಅವ್ರು.
ಹ್ಞೂ.
ಅಂದ್ರೆ ಮತ್ತೆ ಕಮಿಷನರ್ಗೆ ಅಧಿಕಾರ ಇದ್ರೆ ಮತ್ತೆ ಇಷ್ಟು ರಿಪೋರ್ಟ್ ಬರ್ಕೊಂಡು ಹೋಗೋಣ ನೀವು ಹೋಗಂತ ನಾವು ಕಳಿಸಿಬಿಟ್ಟೆ ಅವನ್ನ. ಕಳಿಸಿ ಮಕ್ಕಳನ್ನ ತಂದು ಇಲ್ಲಿ ಪ್ರಕರಣ ದಾಖಲು ಮಾಡ್ಸಕ್ಕೆ ಹಚ್ಚಿದ್ವಿ.
ಯಾರಿಂದ ತೊಂದರೆ ಆಗ್ತೈತಿ, ಏನು?
ಪ್ರಿನ್ಸಿಪಾಲ್ ಎಚ್ ಎಂ ಕಾಪ್ಸಿ ಅನ್ನುವಂಥವ್ರು, ಅವರಿಂದ ಇದು ತೊಂದರೆ ಆಗೈತೆ. ಅಲ್ಲೆಲ್ಲ ಮತ್ತೆ ಟೀಚರ್ಗಳು ಕೇಳಿದ್ವಿ, ಇಲ್ರಿ ಮಕ್ಕಳು ಭಾಳ ಬುದ್ಧಿವಂತರ, ಶಾನೆ ಅದಾರ, ಏನು ಸಮಸ್ಯೆ ಇಲ್ಲ, ಅವರು ಅಭಿಪ್ರಾಯಗಳು ಮಾಸ್ತರ್ ಬಗ್ಗೆ ಏನಿಲ್ಲ. ಅಡಿಗೆ ಮಾಡೋರು ಏನದಾರ ಅವರು ಅಡಿಗೆಯವ್ರ ಬಗ್ಗೆ ಇಲ್ಲ. ಆಕೆ ಎಚ್ ಎಂ ಬಂದು ಬಂದಾಗೊಮ್ಮೆ ಹನ್ನೆರಡು ಗಂಟೆಗೆ ಬರ್ತಾರಂತ, ಮೂರು ಗಂಟೆಗೆ ಹೋಗಿ ಬಿಡ್ತಾರಂತ, ಹೋಗಿ ತೊಂದರೆ ಕೊಟ್ಕೋತ ಕೂತ್ ಬಿಡ್ತಾರಂತ ಅವ್ರಿಗೆ. ನೀವು ಸರಿಯಾಗಿ ಏನಾರು ನಮ್ದು ಏನಾರು ವಿರುದ್ಧ ಮಾಡಿದ್ರಂದ್ರೆ ನಿಮ್ಮ ಎಕ್ಸಾಮ್ದಾಗ ಇಂಟರ್ನಲ್ ಮಾರ್ಕ್ಸ್ಗಳು ಕಟ್ ಮಾಡ್ತೀನಿ ಅಂತ ಧಮಕಿ ಹಾಕ್ತಾರೆ ಮಕ್ಕಳಿಗೆ.
ಜಾತಿ ನಿಂದನೆ ಅದು ಮಾಡ್ತಾರ.
ಜಾತಿ ನಿರ್ಣಯಕರು ಪ್ರತಿಯೊಬ್ಬರಿಗೆ ಹೊಲೆಯರು, ಮಾದ್ರು, ಲಂಬಾಣಿ ಅನ್ನುವಂಥ ಪದ ಬಳಸ್ತಾರೆ. ಮಕ್ಕಳು ಹೇಳ್ತಾರೆ, ನಾ ಹೇಳಕತ್ತಿಲ್ಲ. ಈ ನಾ ಹೇಳಕ ಪರಶುರಾಮ ಇಲಾಖೆ ಸಂಘಟನೆ ಹೋದಾನ, ಅದಕ್ಕೆ ಅವ ಅದನ್ನ ಜಾತಿ ಕಂಪ್ಲೀಟ್ ಮಾಡಕ್ ಬಂದಾನ ಅಂತ ಹೇಳ್ತಾರೆ ಕೆಲವು ಜನ. ಅದಕ್ಕೆಲ್ಲ ಮಕ್ಕಳು ಹೇಳ್ತಾರ, ಆ ಮಕ್ಕಳು ಕೇಳಿ ನಾ ಹೇಳಕತ್ತೀನಿ.
ಈಗ ಎಫ್ I R ಮಾಡ್ಸಿರಿ, ಏನಾಗ್ಬೇಕಂತ?
ಅದಕ್ಕೆ
ಎಫ್ I R ಆಯ್ತಾ?
F R ಮಾಡಿದಾಕಿನ ಬಂಧನ ಆಗ್ಬೇಕು, ಅರೆಸ್ಟ್ ಆಗ್ಬೇಕು, ಅರೆಸ್ಟ್ ಮಾಡಬೇಕು. ಅದಕ್ಕೆ ಇವತ್ತು ಡಿ ಎಸ್ ಪಿ ಅವ್ರು ಬಂದಾರೆ, ಸಿ ಪಿ ಅವ್ರು ಬಂದಾರೆ. ಈ ಡಿ ಎಸ್ ಪಿ ಅವ್ರಿಗೆ ಅಧಿಕಾರ ಇಲ್ಲ. ಸಿ ಆರ್ ಸಿ ಎಲ್ ಅಂತ ಒಂದು ಹೊಸ ಸ್ಟೇಷನ್ ಮಾಡ್ಯಾರ ಎಸ್ ಸಿ ಎಸ್ ಟಿ ಅವ್ರಿಗೆ. ಇವ್ರು ಎಫ್ ಐ ಆರ್ ಮಾಡೋದು ಅಷ್ಟೇ, ಅದ ತನಿಖೆ ಬೇರೆ ಇಲಾಖೆ ನಡೀತದೆ.
ಈಗ ದೂರು ಏನಂತ ಬರ್ದಿರಿ ಸರ್? ಅದು ಜಾತಿ ನಿಂದನೆ ಅಂತಾನು ಬೇರೆ ಬರ್ದಿರ?
ಅದ ಅದೇ ಅಲ್ಲಿ ಜಾತಿ ನಿಂದನೆ ಬರ್ತೀವಿ, ಜಾತಿ ನಿಂದನೆ ಮತ್ತು ಮಕ್ಕಳಿಗೆ ತೊಂದರೆ. ಹ್ಮ್ ಮಕ್ಕಳ ತೊಂದರೆ.
ಓಕೆ.
ಆನಂದ ಕಾಕನ್ಕಿ. ನಾನು ಕಲ್ ಸಾಲಿ ಕಲ್ತಿರೋದು ಸರ್ಕಾರಿ ಪ್ರೌಢಶಾಲೆ ನವನಗರ. ನಮಗೆ ಶೌಚಾಲಯ ಸ್ವಚ್ಛ ಇಲ್ರಿ. ಮತ್ತು ರೀ ಊಟ ಊಟದ ವ್ಯವಸ್ಥೆನೂ ಅದ್ರ ನೀರು ಹುಳ, ನೀರಿನ ಹುಳ ಐತಲ್ರಿ, ಆ ಹುಳನ ಐತಲ್ರಿ ಊಟದಾಗ ಹೊಳ್ಳಿ ಊಟ ಊಟ ಮಾಡ್ತಾರೆ ನಮ್ಗೆ ರೀ ಅದನ್ನ. ಹಾಂ ರೀ. ಮತ್ತು ರೀ ನೀರಾಗ ಹುಳ ಬಿದ್ದೈತ್ರಿ, ಆದ್ರ ಅವನ್ನ ಕುಡಿ ಅಂತಾರ್ರಿ. ಸ್ವಚ್ಛ ಮಾಡಿಸಂದ್ರಿನು ಅವನ್ನ ಕುಡಿ. ಯಾವ ಇದು ರೀ, ಅದು ಬಣ್ಣ ಹಚ್ಚಿಡ್ತಾರ ಕರೆ ರೀ. ಯಾವ ಯಾವಾಗಾರ ಒಮ್ಮೆ ಬಣ್ಣ ಹಚ್ತಾರೆ ಆ ಟ್ಯಾಂಕಿಗೆ. ಒಂದ ಸಲ ಹಚ್ಚಿದ್ರ ಅದು ಯಾರ ಹಿಂಗ ಯಾರ ಪಿ ಆಫೀಸರ್ ಅವ್ರು ಬಂದ್ರ ಅಷ್ಟ ಹಚ್ತಾರ್ರಿ. ಆದ್ರ ಒಳಗಿನ ನೀರ ಸ್ವಚ್ಛ ಇರಲ್ರಿ ಅದಂದ್ರಿ. ಮತ್ರಿ ನಾವು ಊಟ ಹಾಕಿಸ್ಕೊಡ್ಲಿಕ್ರಿ ನಮ್ ಇಂಟ್ರಲ್ ಮಾರ್ಕಸ್ ಕಟ್ ಮಾಡ್ತಾಂತ್ರಿ. ಮತ್ರಿ
ಈ- ಈಗ ಯಾಕೆ ಬಂದಿದ್ರಪ್ಪ ಪೊಲೀಸ್ ಸ್ಟೇಷನ್ಕ?
ನಮ್ಗ ಅವ್ರ ಸಸ್ಪೆಂಡ್ ಆಗ್ಬೇಕಂತ ಅದೊಂದ ಬೇಡ್ಕೊತೇವೆ.
ಹಾ ಹಾ ಯಾರು ಸಸ್ಪೆಂಡ್ ಆಗ್ಬೇಕು?
ಮತ್ತೆ ಏ, ಗೀತಾ ಮೇಡಮ್.
ಅವ್ರು ಏನದಾರ ಏನದಾರ ಅವರು?
ಅವ್ರ ಎಚ್ ಎಂ ಮೇಡಮ್ ಅದಾರ.
ಅವರು
ಎಚ್ ಎಂ ಮೇಡಮ್ ಅದಾರ. ಸಸ್ಪೆಂಡ್ ಆಗ್ಬೇಕು.
ನಿನ್ನ ಹೆಸರು?
ಮಾನಂದ ಕಾಕಂಟಿ.
ನಿಮಗೆ ನ್ಯಾಯ ಇಲ್ಲಿ ಇಲ್ಲಿ ನೀಲಪ್ಪ, ಇಲ್ಲಿ ನಿಂಗಪ್ಪ ನ್ಯಾಯ ಕೊಡು.